ವೀಕ್ಷಕರೇ, kali ಮತ್ತು kalki ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ಟಿಕೆಟ್ ಕೌಂಟರ್ನಲ್ಲಿ ಟಿಕೆಟ್ ಖರೀದಿ ಮಾಡಲಿಕ್ಕೂ ನೂಕು ನುಗ್ಗಾಟದ ಅನುಭವ ಆಗುತ್ತದೆ. ಇನ್ನು ಹತ್ತು ಕೋಟಿ ಜನಸಂಖ್ಯೆ ಜಮಾವಣೆ ಹೊಂದಿರುವ ಪ್ರಯಾಗ್ರಾಜದ ಸಂಗಮ ತಟದಲ್ಲಿ ಮೌನಿ ಅಮಾವಾಸ್ಯೆಯಂದು ಒಂದು ಸಣ್ಣ ಶ್ರೀಲಂಕಾದಷ್ಟು ದೇಶದ ಜನಸಂಖ್ಯೆಯಷ್ಟು ಜನ ಸೇರಿದ್ದಾರೆ. ಇಷ್ಟು ಬೃಹತ್ ಸಮೂಹದಲ್ಲಿ ನೂಕು ನುಗ್ಗಲು ಇನ್ನಷ್ಟು ತೀವ್ರವಾಗಿರುತ್ತದೆ. ಈ ಗುಂಪಿನಲ್ಲಿ ಯಾರೋ ಒಬ್ಬರು ಮಾಡುವ ತಪ್ಪಿಗೆ, ಅಂದರೆ ತಪ್ಪು ಮಾಡಬೇಕು ಅಂತ ಮಾಡಲ್ಲ ಆ ವ್ಯಕ್ತಿ, ಅಕಸ್ಮಾತಾಗಿ ನಡೆದಂಥ ತಪ್ಪಿಗೆ ಇಡೀ ಸಮೂಹವೇ ದಿಕ್ಕು ತಪ್ಪಿಸುತ್ತದೆ. ಜಗತ್ತಿನ ಬಹುತೇಕ ಕಾಲ್ತುಳಿತಗಳು ಆಗಿದ್ದೇ ಇದೇ ರೀತಿಯ ಪ್ರಮಾದದಿಂದ. ಈ ಹಿಂದಿನ ಕುಂಭಮೇಳಗಳಲ್ಲೂ ಕಾಲ್ತುಳಿತ ಪ್ರಕರಣಗಳು ಸಹ. ವೀಕ್ಷಕರೇ, ಮಹಾಕುಂಭ ಸ್ನಾನ ಪುಣ್ಯ ಸ್ನಾನ ಎನ್ನುವ ಗಾಢ ನಂಬಿಕೆ ಭಾರತೀಯ ಜನಮಾನಸದಲ್ಲಿದೆ. ನೂರು ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಈ ಮಹಾಕುಂಭ ಮೇಳದಲ್ಲಿ ಪವಿತ್ರ ಸ್ನಾನ ಮಾಡಲು ದೇಶ ವಿದೇಶಗಳಿಂದ ಕೋಟ್ಯಾಂತರ ಭಕ್ತರ ದಂಡೇ ಹರಿದು ಬರುತ್ತಿದೆ. ಈ ಜನೋತ್ಸವ ನಿರ್ವಹಿಸಲು ಉತ್ತರ ಪ್ರದೇಶ ಸರ್ಕಾರ ಅಗತ್ಯ ಮೂಲಸೌಕರ್ಯ, ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡಿದೆ. ಸಂಗಮಕ್ಕೆ ಸ್ಥಳಕ್ಕೆ ತೆರಳಲು ಐದಾರು ಕಿಲೋಮೀಟರ್ಗೆ ಹೆಚ್ಚು ನಡೆಯಬೇಕಾಗಿದ್ದು, ದಾರಿಯುದ್ದಕ್ಕೂ ಯಾತ್ರಾರ್ಥಿಗಳಿಗೆ ಶೌಚಾಲಯದಿಂದ ಮೊದಲುಗೊಂಡು ಎಲ್ಲ ರೀತಿಯ ಸಕಲ ಸೌಲಭ್ಯಗಳು ಸಹ ಕಲ್ಪಿಸಲಾಗಿದೆ. ಪೊಲೀಸರು, ಸೇನಾಪಡೆ, ಆ್ಯಂಬುಲೆನ್ಸ್ ಇನ್ನಿತರ ಹಲವಾರು ಸೌ ಸೌಲಭ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಉಳಿದುಕೊಳ್ಳಲು ಟೆಂಟ್ಗಳನ್ನು ಸಹ ಹಾಕಲಾಗಿದೆ. ಇಷ್ಟಾದರೂ ನಿರೀಕ್ಷೆಗೂ ಮೀರಿ ಯಾತ್ರಾರ್ಥಿಗಳು ಆಗಮಿಸಿದಾಗ ಗೊಂದಲಗಳು, ತಳ್ಳಾಟ, ನೂಕಾಟ, ಕಾಲ್ತುಳಿತದಂಥ ದುರಂತಗಳು ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಸೊ ಆದ್ದರಿಂದ ಪವಿತ್ರ ಸ್ನಾನದ ಸಮಯದಲ್ಲಿ ದೇವರ ಧ್ಯಾನದ ಜೊತೆಗೆ ಎಚ್ಚರಿಕೆಯ ಧ್ಯಾನವೂ ಇರಲಿ ಎನ್ನುವುದು ಈ ನಮ್ಮ ಚಾನಲ್ನ ಒಂದು ಅಭಿಪ್ರಾಯವಾಗಿದೆ. ವೀಕ್ಷಕರೇ, ಕುಂಭಮೇಳದಂಥ ಮಹಾನ್ ಯಾತ್ರೆಯ ನಡೆಯುತ್ತಿರುವಾಗ ಸಹಜವಾಗಿ ನಡೆಯುವ ಈ ಒಂದು ತಳ್ಳಾಟ, ನೂಕಾಟ ಅಥವಾ ಕಾಲ್ತುಳಿತ ಪ್ರಕರಣಗಳು ಖಂಡಿತ ನಡೆಯುತ್ತವೆ. ಅದೇ ರೀತಿ ಸ್ವತಂತ್ರ ನಂತರ ಕುಂಭಮೇಳ ಅಂದರೆ ಮಹಾಕುಂಭಮೇಳ, ಮೇಳ ಈ ರೀತಿಯ ಯಾತ್ರಾರ್ಥಿಗಳ ಮೇಳಗಳು ನಡೆದಿವೆ. ಮತ್ತು ಈ ಕುಂಭಮೇಳದಲ್ಲಿ ನಾಲ್ಕು ಕುಂಭಮೇಳಗಳು ಕಾಲ್ತುಳಿತಕ್ಕೆ ಒಳಪಟ್ಟಿವೆ ಮತ್ತು ಬ್ರಿಟಿಷರ ಕಾಲದಲ್ಲೂ ಸಹ ಈ ಥರ ಘಟನೆಗಳು ಸಹ ನಡೆದಿವೆ.
ವೀಕ್ಷಕರೇ, ಸಾವಿರದ ಒಂಬೈನೂರ ಐವತ್ನಾಲ್ಕರ ಫೆಬ್ರವರಿ ಮೂರು ಪ್ರಯಾಗ್ರಾಜ್ ಮೌನಿ ಅಮಾವಾಸ್ಯೆ ಎಂಟು ನೂರಕ್ಕೂ ಹೆಚ್ಚು ಅಧಿಕ ಸಾವು ಕಾಲ್ತುಳಿತದಲ್ಲಿ ಮರಣ ಹೊಂದಿದ್ದಾರೆ. ವೀಕ್ಷಕರೇ, ಸ್ವತಂತ್ರ ಭಾರತದ ಮೊದಲ ಕುಂಭಮೇಳ ಅದು. ಇದೇ ಪ್ರಯಾಗ್ರಾಜ್. ಆಗ ಇದ್ದ ಹೆಸರು ಅಲಹಾಬಾದ್. ಸೂಕ್ತ ಸಂಪರ್ಕ ವ್ಯವಸ್ಥೆ ಇಲ್ಲದ ಕಾರಣ ಸಂಗಮದ ಬಳಿ ತಾತ್ಕಾಲಿಕ ರೈಲ್ವೆ ನಿಲ್ದಾಣದಲ್ಲಿ ನಿರ್ಮಾ ನಿರ್ಮಾಣ ಮಾಡಲಾಗಿತ್ತು. ಕುಂಭದ ಇತಿಹಾಸದಲ್ಲೇ ಮೊದಲ ಬಾರಿಗೆ ವಿದ್ಯುತ್ ಸಂಪರ್ಕ ಸಂಪರ್ಕ ಕಲ್ಪಿಸಿದ್ದ ಕಾರಣ ನೀಲಗಿರಿ ಮರದ ಸಾವಿರಾರು ಲೈಟು ಕಂಬಗಳು ಗಂಗಾ ಬಯಲಿನಲ್ಲಿ ನಿಂತುಕೊಂಡಿದ್ದವು. ಮೌನ ಅಮಾವಾಸ್ಯೆ ಎಂದು ನಲವತ್ತರಿಂದ ಐವತ್ತು ಲಕ್ಷ ಜನ ಪುಣ್ಯ ಸ್ನಾನ ಮಾಡಬಹುದು ಎಂದು ಆಗಿನ ಉತ್ತರ ಪ್ರದೇಶದ ಸರ್ಕಾರ ಅಂದಾಜಿಸಿತ್ತು. ಅಂದಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರೊಂದಿಗೆ ಪ್ರಧಾನಿ ನೆಹರೂರವರು ಸಹ ಕುಂಭಮೇಳಕ್ಕೆ ಆಗಮ ಆಗಮಿಸಿದ್ದರು. ಮಳೆಯಿಂದರಲ್ ಮಳೆಯಿಂದಾಗಿ ಎಲ್ಲೆಂದರಲ್ಲಿ ಕೆಸರು. ಬೆಳಗ್ಗೆ ಸುಮಾರು ಎಂಟು ಗಂಟೆಯ ಇರಬಹುದು. ಪ್ರಧಾನಿ ನೆಹರು ಕುಂಭಮೇಳಕ್ಕೆ ಆಗಮಿಸಿದ ಸುದ್ದಿ ಎಲ್ಲೆಡೆ ಹಬ್ಬಿತು. ವಿ ಐ ಪಿಗಳ ಓಡಾಟಕ್ಕೆ ಅನುಕೂಲ ಮಾಡಿಕೊಡಲು ಪೊಲೀಸರು ಕೆಲ ನಿಮಿಷ ಬ್ಯಾರಿಕೇಡ್ ಹಾಕಿದರು. ಇದರಿಂದ ಜನಜಂಗುಳಿ ಇನ್ನಷ್ಟು ಹೆಚ್ಚಾಯಿತು. ಗಣ್ಯರು ಅತ್ತ ಧಾವಿಸಿದ ಬಳಿಕ ಬ್ಯಾರಿಕೇಡ್ ತೆರೆ ತೆರೆದಾಗ ಭಕ್ತ ಪ್ರವಾಹ ನಿಯಂತ್ರಿಸಲು ಪೊಲೀಸರಿಗೆ ಸಾಧ್ಯವಾಗಲಿಲ್ಲ. ಏಕಮುಖ ರಸ್ತೆಯಲ್ಲಿ ಏಕಾಏಕಿ ಎರಡೂ ಕಡೆಯಿಂದ ಜನರು ಸಂಚಾರ ನಿಯಮ ಉಲ್ಲಂಘಿಸಿ ನುಗ್ಗತೊಡಗಿದರು. ಸಂಗಮಕ್ಕೆ ಸ್ನಾನಕ್ಕೆ ಬಂದವರು, ಸ್ನಾನ ಮುಗಿಸಿ ಹಿಂದಿರುಗುವವರು ಒಂದೇ ರಸ್ತೆಯಲ್ಲಿ ಧಾವಿಸತೊಡಗಿದಾಗ ನೂಕು ನುಗ್ಗಲು ಏರ್ಪಟ್ಟು ಕಾಲ್ತುಳಿತ ಸಂಭವಿಸಿತು. ಹೀಗೆ ಒಮ್ಮೆ ನೆಲಕ್ಕೆ ಬಿದ್ದವನು ಮತ್ತೆ ಮೇಲೇಳಲು ಆಗಲಿಲ್ಲ. ಜೀವ ಉಳಿಸಿಕೊಳ್ಳುವ ಅವಸರದಲ್ಲಿ ಕೆಲವರು ನೀರಿಗೆ ಧುಮುಕಿದರೆ ಇನ್ನು ಕೆಲವರು ವಿದ್ಯುತ್ ಕಂಬಗಳನ್ನು ಏರಿದರು. ಅದರಲ್ಲೊಬ್ಬ ತಂತಿಗೆ ನೇತಾಡಿ ಪ್ರಾಣ ಬಿಟ್ಟ. ಕಾಲು ತುಳಿತದ ಸಾವುಗಳನ್ನು ಬಹಿರಂಗಪಡಿಸಲು ಸರ್ಕಾರ ಇಚ್ಛಿಸದಿದ್ದರೂ ಸುಮಾರು ಎಂಟುನೂರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿರುವ ವಿಚಾರವನ್ನು ಮಾಧ್ಯಮಗಳು ಹೊರಹಾಕಿದವು. ಮರುದಿನ ಸಂಸತ್ತಿನಲ್ಲಿ ನೆಹರು ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿದ ವಿಚಾರವನ್ನು ಬಹಿರಂಗವಾಗಿ ಒಪ್ಪಿಕೊಂಡರು. ವೀಕ್ಷಕರೇ, ಇನ್ನು ಎರಡನೇ ಕುಂಭಮೇಳದ ನಡೆದ ಘಟನೆ, ಸಾಧುಗಳು ಬೆಳ್ಳಿ ನಾಣ್ಯಗಳನ್ನು ಎಸೆದಾಗ ಕಾಲ್ತುಳಿತ ಉಂಟಾಗಿ ಮೂವತ್ತೊಂಬತ್ತು ಭಕ್ತರು ಸಾವನ್ನಪ್ಪಿದರು. ಇನ್ನು ಮೂರನೆಯ ದುರ್ಘಟನೆ, ರೈಲಿನ ಪ್ಲಾಟ್ಫಾರಂ ಬದಲಾಗಿದ್ದೇ ಮುಳುವಾಯಿತು. ವೀಕ್ಷಕರೇ, ರಾತ್ರಿ ಏಳು ಮೂವತ್ತರಿಂದ ಎಂಟರ ಆಸುಪಾಸು ಪ್ರಯಾಗ್ರಾಜ್ ಜಂಕ್ಷನ್ನಲ್ಲಿ ರೈಲುಗಳು ತಡವಾಗಿ ಆಗಮಿಸಿದವು.
ಇದರಿಂದಾಗಿ ರೈಲ್ವೆ ನಿಲ್ದಾಣದಲ್ಲಿ ಹೆಚ್ಚೆಚ್ಚು ಜನ ಜಮಾಯಿಸತೊಡಗಿದರು. ಪ್ಲಾಟ್ಫಾರಂ ಮೂರಕ್ಕೆ ಬರಬೇಕಾಗಿದ್ದ ರೈಲು ಪ್ಲಾಟ್ಫಾರಂ ಆರಲ್ಲಿ ಬರಲಿದೆ ಎಂಬ ಆ ತಪ್ಪು ಅನೌನ್ಸ್ಮೆಂಟ್ ಆಗಿದ್ದೇ ಈ ಘಟನೆಗೆ ಕಾರಣ. ಕ್ಷಣದಲ್ಲೇ ಪ್ಲಾಟ್ಫಾರಂ ಆರರ ಓವರ್ ಬ್ರಿಡ್ಜ್ನಲ್ಲಿ ಕಾಲಿಡಲು ಸಾಧ್ಯವಾಗದಷ್ಟು ಜನವೋ ಜನ. ಕೈಯಲ್ಲೊಂದು ಲಗೇಜ್ ಹಿಡಿದು ಈ ಉಸಿರುಗಟ್ಟುವ ರೈಲಿನಲ್ಲಿ ಮುಂದೆ ಹೆಜ್ಜೆ ಇಡಲು ಕಷ್ಟಪಡುತ್ತಿದ್ದ ಒಬ್ಬಾಕೆ ಆಯ ತಪ್ಪಿ ಕೆಳಕ್ಕೆ ಬಿದ್ದಳು. ಆಕೆಯನ್ನು ಉಳಿಸಲು ಕೆಲವರು ಮುನ್ನುಗ್ಗಿದಾಗ ಪೊಲೀಸರು ಲಾಠಿ ಬೀಸಿದರು. ಆಗ ಕಾಲ್ತುಳಿತ ಸಂಭವಿಸಿತು. ನಮ್ಮನ್ನು ಕಾಪಾಡಿ ಕಾಪಾಡಿ ಎಂಬ ಕೂಗು, ಎಲ್ಲೆಲ್ಲೂ ಜೋರಾದ ಅಳು. ಅಲ್ಲೊಬ್ಬ ಬಿಹಾರಿ ತರುಣಿ, ನನ್ನ ತಂದೆಯನ್ನು ಹುಡುಕಿಕೊಡಿ ಪ್ಲೀಸ್, ಅವರಿಲ್ಲದೆ ನಾವು ಊರಿಗೆ ಹೋಗಲು ಸಾಧ್ಯವಿಲ್ಲ ಎಂಬ ಅಸಹಾಯಕತೆ ತೋಡಿಕೊಳ್ಳುತ್ತಾ ಕಣ್ಣೀರಾಗಿದ್ದಳು. ಈ ಘಟನೆ ನಡೆದಿದ್ದು ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ ಸರ್ಕಾರ ಇದ್ದ ಸಮಯದಲ್ಲಿ ಪ್ರ ಎರಡು ಸಾವಿರದ ಹದಿಮೂರು ಫೆಬ್ರವರಿ ಹತ್ತು ಪ್ರಯಾಗ್ರಾಜ್, ಅಂದರೆ ಇದೇ ಮೌನಿ ಅಮಾವಾಸ್ಯೆಯ ದಿನದಂದು ಮೂವತ್ತು ಜನರ ಪ್ರಾಣ ಆಯಿತು ಈ ಸಮಯದಲ್ಲಿ. ಇನ್ನು ನಾಲ್ಕನೇ ಮಹಾಕುಂಭಮೇಳ ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರು ಏಪ್ರಿಲ್ ಹದಿನಾಲ್ಕು ಹರಿದ್ವಾರದಲ್ಲಿ ಐವತ್ತು ಭಕ್ತಾದಿಗಳ ಸಾವು ಸಹ ಸಂಭವಿಸಿತು. ಅದು ಕುಂಭಮೇಳಕ್ಕೆ ತೆರೆ ಬೀಳುತ್ತಿದ್ದ ಹೊತ್ತು ಬೆಳಂಬೆಳಗ್ಗೆಯೇ ಭಾರಿ ಸಂಖ್ಯೆಯಲ್ಲಿ ಭಕ್ತರು ಪುಣ್ಯ ಸ್ನಾನಕ್ಕಾಗಿ ಗಂಗಾ ತಟಕ್ಕೆ ಬಂದಾಗಿತ್ತು. ಉತ್ತರ ಪ್ರದೇಶದ ಆಗಿನ ಮುಖ್ಯಮಂತ್ರಿ ವೀರ ಬಹದ್ದೂರ್ ಸಿಂಗ್ ಅಲ್ಲದೆ ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳು ಸ್ನಾನಕ್ಕೆ ಆಗಮಿಸಿದ್ದ ಕಾರಣ ನದಿ ತೀರದ ರಸ್ತೆ ಸಂಚಾರ ನಿರ್ಬಂಧಿಸಲಾಗಿತ್ತು. ಮುಖ್ಯಮಂತ್ರಿಗಳೇನೋ ಸ್ನಾನ ಮಾಡಲು ಹರಿದ್ವಾರದ ಮುಖ್ಯ ಕೇಂದ್ರ ಹರ್ಕಿ ಪೌಡಿ ತಲುಪಿದರು. ಮುಕ್ಕಾಲು ತಾಸಿನಲ್ಲಿ ವಿ ಐ ಪಿಗಳ ಸ್ನಾನ ಮುಗಿಯಿತು. ನಂತರ ಸೇತುವೆ ಮೇಲಿನ ಗೇಟನ್ನು ತೆರೆದಾಗ ಪ್ರವಾಹದಂತೆ ಹರಿದು ಬಂದ ಜನರು ಒಬ್ಬರ ಮೇಲೊಬ್ಬರು ಬಿದ್ದು ಒದ್ದಾಡಿದರು. ಹೆಚ್ಚಿನ ಸಂಖ್ಯೆಯಲ್ಲಿದ್ದ ಮಹಿಳೆಯರು, ಮಕ್ಕಳು ಉಸಿರುಗಟ್ಟಿ ಸಾವನ್ನಪ್ಪಿದರು ಈ ಸಾವಿರದ ಒಂಬೈನೂರ ಎಂಬತ್ತಾರು ಏಪ್ರಿಲ್ ಹದಿನಾಲ್ಕು ಹರಿದ್ವಾರದ ಕುಂಭಮೇಳದಲ್ಲಿ. ವೀಕ್ಷಕರೇ, ಹಾಗೆಯೇ ಬ್ರಿಟಿಷರ ಕಾಲದಲ್ಲೂ ಕಾಲ್ತುಳಿತ ಪ್ರಕರಣಗಳು ಉಂಟಾಗಿ ಹಲವಾರು ಮಂದಿ ಸಾವನ್ನಪ್ಪಿದ್ದಾರೆ. ಅಂಥದರಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಹರಿದ್ವಾರ ನಾನ್ನೂರೈವತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದರು, ಸಾವಿರಕ್ಕೂ ಅಧಿಕ ಜನರು ಗಾಯಗೊಂಡರು. ಸಾವಿರದ ಎಂಟುನೂರ ನಲವತ್ತು ಅಲಹಾಬಾದ್ ಸಾವು, ಐವತ್ತು ಜನರ ಸಾವು, ಇನ್ನೂರ ಮೂವತ್ತು ನಾಲ್ಕು ಜನರು ಗಾಯಗೊಂಡಿದ್ದರು. ಹಾಗೆ ಸಾವಿರದ ಒಂಬೈನೂರ ಆರು ಅಲಹಾಬಾದ್ ಕುಂಭಮೇಳದಲ್ಲಿ ಐವತ್ತಕ್ಕೂ ಹೆಚ್ಚು ಸಾವು ಮತ್ತು ನೂರ ನಲವತ್ತಕ್ಕೂ ಹೆಚ್ಚು ಅಧಿಕ ಮಂದಿ ಗಾಯಾಳು ಆಗಿದ್ದರು. ವೀಕ್ಷಕರೇ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.